ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 10/6/2025ರಂದು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಧಾರವಾಡದವರು ಒಂದು ಪತ್ರಿಕಾ ಪ್ರಕಟಣೆ ಕೊಟ್ಟಾರ. ಅಂದರೆ ನಿನ್ನೆ ದಿನ ಏನು ಕೊಟ್ಟಾರ ಅಂತಂದ್ರೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯೊಳಗೆ ವಸತಿ ಶಾಲೆ ಅಥವಾ ಏನು ಕಾಲೇಜ್ ಒಳಗೆ ಏನದಾವಲ್ಲ ಶಿಕ್ಷಕರು ಅಥವಾ ಅತಿಥಿ ಉಪನ್ಯಾಸಕರ ಒಂದು ಟೀಚಿಂಗ್ ಡೆಮೋದು ಇನ್ಫಾರ್ಮೇಷನ್ ಕೊಟ್ಟಾರ ಅವರು. ಈಗ ಆಲ್ರೆಡಿ ಎಲ್ಲ ಕಡೆ ಟೀಚಿಂಗ್ ಡೆಮೋ ಸ್ಟಾರ್ಟ್ ಆಗ್ಯಾವ. ಅಭ್ಯರ್ಥಿಗಳ ಪ್ರಶ್ನೆ ಏನಂತಂದ್ರೆ, ಡೆಮೋವನ್ನು ಎಷ್ಟು ನಿಮಿಷ ಕೊಡಬೇಕಪ್ಪ, ಇಲ್ಲಿ ನಾವು ಎಷ್ಟು ನಿಮಿಷ ಕೊಡಬೇಕು, ನಿಮಿಷ ಎಷ್ಟು ಕೊಡಬೇಕು? ಸೆಕೆಂಡ್ ಪಾಯಿಂಟ್ ಏನಂತಂದ್ರೆ, ಈ 1:2 ಆಯ್ಕೆಯಾದ ಪಟ್ಟಿ ಎಲ್ಲಿ ಸಿಗ್ತದ ಅಂತ ಗೊತ್ತಾಗ್ತಾ ಇಲ್ಲ ಅಭ್ಯರ್ಥಿಗಳಿಗೆ. ಇದ್ರ ಬಗ್ಗೆ ಇವತ್ತಿನ ನಾನು ಕ್ಲಾರಿಟಿ ಕೊಡೋಕೆ ಬಂದೇನೆ. ಈಗ ಮೊದಲಿಗೆ ನಾವು ಸ್ವಲ್ಪ ಧಾರವಾಡ ಜಿಲ್ಲೆ ಬಗ್ಗೆ ತಿಳ್ಕೊಂಬಿಡೋಣ. ಇದು ಒಂದು ಪತ್ರಿಕಾ ಪ್ರಕಟಣೆ ಕೊಟ್ಟಾರ ಅವರು. ಈಗ ಯಾರ್ಯಾರು 1:2 ಒಳಗಡೆ ಆಯ್ಕೆಯಾಗಿರಿ, ನಾಳೆ ಡೆಮೋಗೆ ಹೋಗ್ರಿ. ಯಾರ್ದು ಅಬೋವ್ 50 ಇದೆ ಸೀಟ್ ಇದು, ಅವ್ರು ಕೂಡ ನಾನು CETಯಲ್ಲಿ ಅಬೋವ್ 50 ಅಂಕಗಳನ್ನು ತೆಗೆದುಕೊಂಡಂತಹ, ಓಕೆ, CET ಎಕ್ಸಾಮಲ್ಲಿ 100ಕ್ಕೆ ಅವ್ರದ್ದು ಆಲ್ಮೋಸ್ಟ್ ಡೆಮೋಗೆ ಸೆಲೆಕ್ಟ್ ಆಗ್ಯಾವ. ಒಂದ್ಸಲ ನೀವು ಏನು ಮಾಡಿರಿ, ಚೆಕ್ ಮಾಡ್ಕೊರಿ. ಎರಡನೇ ವಿಚಾರ ಏನಂತಂದ್ರೆ, ಇಲ್ಲಿ STTPS ಇದನ್ನು ನೀವು ಒಂದ್ಸಲ, ಓಕೆ, ನಾನು ಇದು ಈ ಒಂದು PDFನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಅದು ಡೌನ್ಲೋಡ್ ಮಾಡ್ಕೊರಿ. ನೀವು ಇದನ್ನು ಏನು ಮಾಡಿರಿ, ನೀಟಾಗಿ ನಿಮ್ಮ ಒಂದು ಮೊಬೈಲಿನ ಗೂಗಲ್ ಒಳಗೆ ಟೈಪ್ ಮಾಡಿರಿ ಮತ್ತು ಅಲ್ಲಿ ನಿಮಗೆ ಲಿಸ್ಟ್ ಸಿಗ್ತದೆ. ನಾ ಟೈಪ್ ಮಾಡಿದೆ, ಅಲ್ಲಿ ನನಗೆ ಲಿಸ್ಟ್ ಸಿಗ್ತಾ ಇಲ್ಲ, ಲಿಸ್ಟು ಸಿಗ್ತಾ ಇಲ್ಲ. ನಿಮಗೇನಾದರೂ ಒಂದು ವೇಳೆ ಸಿಕ್ಕರೆ ನೀವು ನಿಮ್ಮ ಹೆಸರು ಚೆಕ್ ಮಾಡ್ಕೊರಿ. ಸರ್, ಮತ್ತು ಬೇರೆ ಬೇರೆ ಹೆಂಗೆ ರೀ ಸರ್, ನಮ್ಮ ಹೆಸರೊಳಗೆ ನಮ್ಮ ಲಿಸ್ಟ್ ಇದೆಯೋ ಇಲ್ಲೋ ಅಂತಂದ್ರೆ, ಅದ್ರ ಬಗ್ಗೆ ಯಾವುದು ಕೂಡ ಯಾವುದೇ ಮಾಹಿತಿಯನ್ನು ಸ್ಪಷ್ಟ ರೂಪದೊಳಗೆ ನನಗೆ ಸಿಗ್ತಾ ಇಲ್ಲ. ಇವನ್ ನಾನು ಕೂಡ ಇಲಾಖೆಯ ಏನು ಸಹಾಯವಾಣಿ ನಂಬರ್ಗೆ ಕರೆ ಮಾಡಿದಾಗ there is no response. ಇದರಿಂದ ಏನಾಗ್ತಾ ಇದೆ, ಏನು ಮಾಡಬೇಕು ನಾವು ಅಂತ ಒಂದು ಕೂಡ ಸ್ಪಷ್ಟತೆ ಸಿಗ್ತಾ ಇಲ್ಲ. ನಾ ಹೆಂಗೆ ಅಭ್ಯರ್ಥಿಗಳಿಗೆ ಹೇಳ್ರಿ. ಮತ್ತೊಂದು ವಿಚಾರ ಏನಂತಂದ್ರೆ, ಇವತ್ತು ನಾನು ಬೆಂಗಳೂರು ಅರ್ಬನ್ ಒಳಗೆ ಡೆಮೋ ಕೊಟ್ಟಂತಹ ಅಭ್ಯರ್ಥಿಗಳಿಗೆ ಕರೆ ಮಾಡಿ ಮಾತಾಡಿದಾಗ ಅವ್ರು ಡೆಮೋ ಬಗ್ಗೆ ಹೇಳಿದರು ಒಂದಿಷ್ಟು ಪಾಯಿಂಟ್ಸ್. ನೀವು ಡೆಮೋ ಕೊಡೋಕೆ ಹೋಗ್ತಿರಲ್ಲ, 10ರಿಂದ ಹಿಡ್ಕೊಂಡು 15 ನಿಮಿಷ, ಓಕೆ, ನಿಮಗೆ ಡೆಮೋವನ್ನು ಕೊಡ್ಲಿಕ್ಕೆ ಅವ್ರು ಹೇಳ್ತಾರೆ. 10ರಿಂದ 15 ನಿಮಿಷ ಅಷ್ಟೇ, ಜಾಸ್ತಿ ಕೊಡೋಕೆ ಹೇಳಂಗಿಲ್ಲ. ಡೆಮೋ ಕೊಡುವಾಗ ಆಯಾ ಸಬ್ಜೆಕ್ಟಿನ ಟೀಚರ್ ಏನು ಮಾಡಿರ್ತಾರೆ ಅಲ್ಲಿ ಇರ್ತಾರೆ, ಇಲ್ಲ ಅಂತಂದ್ರೆ ಪ್ರಿನ್ಸಿಪಾಲ್ ಇರ್ತಾರೆ. ಗೊತ್ತೇ ಆಗಲ್ಲ ಅಂತ ನಿಮಗೆ ಅವರು ಟೀಚರ್, ಸಬ್ಜೆಕ್ಟ್ ಟೀಚರು ಅಥವಾ ಪ್ರಿನ್ಸಿಪಾಲು ಅಂತ. ಸೊ ಅದಕ್ಕೋಸ್ಕರ okay. Next second important point ಏನಂತಂದರೆ, ನಿಮ್ಮ ಪಕ್ಕದಲ್ಲಿ ಇರುವಂತಹ ಮೂರು ಓಕೆ ಅಲ್ಪಸಂಖ್ಯಾತ ಶಾಲೆ, ಸಮೀಪದಲ್ಲಿರುವಂಥ ಅಲ್ಪಸಂಖ್ಯಾತ ಶಾಲೆಗಳನ್ನು ಆಯ್ಕೆ ಮಾಡಿ ಅವರು ಒಂದು ನಿಮ್ಗೆ ಏನು ಕೊಡ್ತಾರೆ, ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮನ್ನು ನೀವು ಫಿಲ್ ಮಾಡಬೇಕಲ್ಲಿ, ಓಕೆನಾ? ಫಿಲ್ ಮಾಡಬೇಕು. ಫಿಲ್ ಮಾಡಿ ಅಲ್ಲಿ ನೀವು ಅವ್ರಿಗೆ ಕೊಟ್ಟು ಬರಬೇಕು. ಅದನ್ನು ನಿಮ್ಮ ಹೆಸರು ಬರೆದು, ನಿಮ್ಮ ದೂರವಾಣಿ ಸಂಖ್ಯೆ ಬರೆದು, ನಿಮ್ಮ ಒಂದು ವಿಳಾಸ ಬರೆದು, ಮತ್ತು ನಿಮ್ಮ ಸಮೀಪ ಇರುವಂಥ ಅಲ್ಪಸಂಖ್ಯಾತ ಶಾಲೆಗಳನ್ನು ಬರೆದು ಕೊಟ್ಟು ಬರಬೇಕಲ್ಲಿ. ಇದರಿಂದ ನಿಮ್ಮನ್ನು ಅವ್ರೇನು ಮಾಡ್ತಾರೆ, ಸಮೀಪದಲ್ಲಿರುವಂಥ ಶಾಲೆಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತೊಂದು ವಿಚಾರನ ನಾನು ಹೇಳಬೇಕಿಲ್ಲಿ, ಯಾರ್ಯಾರ್ದು ನಾಳೆ ಧಾರವಾಡದೊಳಗಡೆ ಇರುವಂಥ ಅಭ್ಯರ್ಥಿಗಳು ಹೇಳ್ತಾ ಇರೋದು, ದಿನಾಂಕ 12/6/2025 ಬೆಳಗ್ಗೆ 9:30 ಹಿಡ್ಕೊಂಡು 5 ಗಂಟೆವರೆಗೆ ಈ ಡಾಕ್ಟರ್ APJ Abdul Kalam Anchatageri ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಅಂಚಟಗೇರಿ, ಇದು ಎರಡೂ ಕೂಡ ಸ್ಕೂಲ್ ಒಂದೇ ಕ್ಯಾಂಪಸ್ ಒಳಗೆ ಅದಾವ. ಅಲ್ಲೇ ನೀವು ಹೋಗಿ ಡೆಮೋ ಕೊಡ್ರಿ. ಯಾರು ಈಗ ಆಲ್ರೆಡಿ ಎಕ್ಸಾಮ್ ಬರ್ದವ್ರಿಗೆ ಗೊತ್ತಿರ್ತದೆ, ಸೊ ಅವ್ರು ಆಲ್ರೆಡಿ ಹೋಗಿ ನೋಡಿರ್ತಾರೆ. ಅದು ನೀವೇನು ವರಿ ಮಾಡೋ ಅವಶ್ಯಕತೆ ಇಲ್ಲ, ಅಲ್ಲೇ ಹೋಗ್ರಿ. ಅಲ್ಲಿ ಎರಡು ಸ್ಕೂಲ್ ಇದಾವಲ್ಲ, ಸೊ ಹಿಂಗಾಗಿ ಇನ್ನು ನನಗೇನಾದರೂ ನಿಮಗೆ 1:2ದು ಲಿಸ್ಟ್ ಸಿಕ್ಕರೆ ಡೆಫಿನೆಟಾಗಿ ನಿಮ್ಗೆ ಇನ್ಫಾರ್ಮ್ ಮಾಡೇ ಮಾಡ್ತೀನಿ ನಾನು in my group or in Telegram group. Telegram ಗ್ರೂಪ್ದು ಲಿಂಕನ್ನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, you can take that, ಓಕೆನಾ? So I hope that you understand that things. ಮತ್ತು ಇನ್ನೊಂದು ವಿಚಾರವನ್ನು ನಾನು ನಿಮಗೆ ಹೇಳಬೇಕೇನಪ್ಪ ಅಂತಂದರೆ, ಇಲ್ಲಿ ಯಾವ ಮೀಡಿಯಮ್ ಒಳಗೆ ಓಕೆ ನೀವು ಟೀಚ್ ಮಾಡಬೇಕು ಅಂತ, ಕನ್ನಡ ಆರ್ ಇಂಗ್ಲೀಷ್, ನಿಮ್ಗೆ ಯಾವ ಮೀಡಿಯಮ್ ಕಂಫರ್ಟೇಬಲ್ ಆಕತ್ತಲ್ಲ ಆ ಮೀಡಿಯಮ್ ಒಳಗೆ ನೀವು ಟೀಚ್ ಮಾಡಿರಿ. Whether it is science or social science, no problem. But ಡಿಸ್ಟಿಕ್ನಾಗ ಮತ್ತು ಜೊತೆ ಜೊತೆಗೆ ಒಂದು ಅಧಿಸೂಚನೆ ಒಳಗೆ ಇದೇ ಮೀಡಿಯಮ್ ಒಳಗೆ ಟೀಚ್ ಮಾಡಬೇಕು, ನೀವು ಡೆಮೋ ಕೊಡಬೇಕು ಅಂತ ಹೇಳಿಲ್ಲ. ಕನ್ನಡ ಮೀಡಿಯಮ್ ಕೂಡ ನಡೀತದ ಮತ್ತು ಇಂಗ್ಲೀಷ್ ಮೀಡಿಯಮ್ ಕೂಡ ನಡೀತದ. ಓಕೆ, ಯಾವುದ್ರೊಳಗೆ ಕೂಡ ನೀವು ಕೊಡಬಹುದು ಅಂತ ನಾನು ಹೇಳ್ತೇನೆ. ಸೊ I hope ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಮತ್ತು ಏನಾದರೂ ಪ್ರಶ್ನೆಗಳು ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಮತ್ತು ನಾನು.